ಇವನ್ ಕತೆ ಹೇಳ್ತೀನಿ ಕೇಳ್ರಿ. ಇವ್ನು ರವಿ ಅವನೆಲ್ಲ, ಇವನು ಇವನೊಂದು ಬೋಗಸ್ಸು, ಆಮೇಲೆ ಅವ್ನು ಇನ್ನೊಬ್ನವನೇ ಮಳವಳ್ಳಿ ಬೋಗಸ್ ಬೋರ ಅಂತ ಹೇಳ್ತಾನೆ. ನಾವು ಇದು ಗೂಗಲಲ್ಲಿ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದೀರಂತ.
ಸೊ ಈಗ ನಿಮಗೆ ಒಂದು ನೋಟಿಸ್ ಕಳಿಸಿದ್ದಾರೆ ಮಂಡ್ಯ ರವಿ ಪಟೇಲ್ ಅವರು ಮತ್ತೆ ಅವರ ಸಂಗಡಿಗರು ಸೇರಿ.
ಹ್ಞೂ ಹ್ಞೂ
ಅದೇ ನಿಮಗೆ ತಲುಪಿದ್ಯಾ? ಅದೇನು ವಿಚಾರ ಅಂತ ಒಂಚೂರು ವಿವರಣೆ ಕೊಡಿ ಅಣ್ಣ.
ಬಂದೈತೆ ನೋಟಿಸು. ಏನು ಹೇಳ್ತೀನಿ ಅಂದರೆ, ಜೀವನದಲ್ಲಾಗಲಿ ಪ್ರತಿಯೊಂದರಲ್ಲೂ ಕೆಲ್ಸಕ್ಕೆ ಬರೋ ಕೆಲಸಗಳು ಸಮಾಜಕ್ಕೆ ಏನಾದರೂ ಒಳ್ಳೇದಾಗೋದು, ಯೂತ್ಸ್ಗೆ ಇನ್ಸ್ಪಿರೇಷನ್ ಆಗೋ ಕೆಲಸಗಳು ಮಾಡಿದ್ರೆ ಅವರು ಮಾಡೋ ಕೆಲಸಗಳ್ಗೆ ಗೌರವ ಬರ್ತದೆ ಅಲ್ವಾ? ಇವಾಗ ನೀವು ಹೇಳ್ರಿ ನೋಟಿಸು ನೋಟಿಸು ಯಾರ ಮೇಲೆ ಯಾರು ಬೇಕಾದರೂ ಕಳಿಸ್ಬೋದು. ಈ ಮಾಡೋಕ್ಕೆ ಕೆಲಸ ಇಲ್ದಿರ ಇರೋರ್ಗೆ ಅವ್ರದ್ದು ಅದೇ ಕೆಲಸಗಳು. ಈ ಸೋಕಾಲ್ಡ್ ರವಿ ಪಟೇಲ್ ಅಂತ ಏನು ಹೇಳ್ತೀರಾ, ಪಟೇಲ್ ಅನ್ನೋದ್ರಕ್ಕೆ ಅರ್ಥ ಗೊತ್ತಾ ನಿಮ್ಗೆ? ಪಟೇಲ್ರು ಅಂದರೆ ಯಾರು? ಊರಲ್ಲಿ ಪಟೇಲ್ಗಿರಿ ಮಾಡೋರು ಪಟೇಲ್ರು. ಅಲ್ಲಿ ನಾನು ಕಲ್ಲಳ್ಳಿ ಗ್ರಾಮಸ್ಥರನ್ನ ನಮ್ಮ ಸ್ನೇಹಿತರೆಲ್ಲ ಅವ್ರು ಅವ್ರನ್ನ ವಿಚಾರಿಸಿದ್ಕ ಅವ್ರ ತಾತ ಆಗಿದ್ರಂತೆ ಪಟೇಲ್ರ ಆ ಊರ್ಕ. ತಾತನಾದ ಮೇಲೆ ಮಗನು, ಮಗನಾದ ಮೇಲೆ ಮೊಮ್ಮಗನು ಇಟ್ಕೊಳೋದು ಎಲ್ಲಾದರೂ ಐತಾ? ಎಮ್ ಎಲ್ ಎ ಮಕ್ಕಳು ನಾವು ಎಮ್ ಎಲ್ ಎಗಳಂತ ಇಟ್ಕೊಳಕತ್ತದ ಅಲ್ವಾ? ಹೇಳ್ಬಿಟ್ರೆ ಅವ್ರವ್ರ ವ್ಯಕ್ತಿತ್ವಗಳು ತೋರಿಸ್ತದೆ. ನಿಜನೇನಪ್ಪ? ಅವನ ಹೆಸರು ರವಿ ಮಾತ್ರನೇ, ಅವನ ಹೆಸರು ರವಿ. ಇವಾಗ ಅವ್ರ ಊರವ್ರನ್ನ ಒಂದಿನ ಹೋಗೋಣ, ಇವಾಗ ಚಾಲೆಂಜ್ ಮಾಡ್ತಾರಲ್ಲ ನನ್ನ ಮೇಲೆ, ಏನು ಯಾರ್ದನ ರೂಪಾಯಿ ತಿಂದಿದ್ದೀನ? ಅವ್ರ ಮನೆಯಲ್ಲಿ ನಾನು ಓರಿ ತಗೊಂಡೋಗ ಎರಡು ಸಾವಿರದ ಹದಿನೇಳು ಹದಿನೆಂಟು ಒಂದು ಓರಿಕ ಕಾಲು ಏಟಾಗ್ಬಿಟ್ಟಿರ್ತೈತಿ. ಯಾವುದು ಅಂದರೆ ಇಂಡಿಯನ್ ಕೌ ಅನ್ನೋ ಚಾನಲಲ್ಲಿ ಲೋಗೋ ಐತೆ ಗೊತ್ತಾ, ಅದು ಮಾಗಡಿ ತೇಜುವುದು ಕರ. ಅದು ಕಾಲು ಏಟ್ ಮಾಡಿಬಿಟ್ಟು ಪೂರ ಏ ಕ ಅದು ಸಕ್ಸಸ್ ಆಗಲ್ಲ ಕರ ಅಂತ ಅಂದ್ಬಿಟ್ಟು ಇಕ್ಬಿಟ್ಟಿದ್ರು. ಅಯ್ಯಯ್ಯೋ, ಇಂಥ ಹೆಸರಾಗಿರೋ ಕರ ಅನ್ಯಾಯ ಆಗೋತೈತೆ ಅಂತ ಅಂದ್ಬಿಟ್ಟು ಆ ಕ ಇನ್ನೆರಡು ಜೊತೆ ಎತ್ತು ತಗೊಂಡು ಅವ್ರ ಮನೆಯಲ್ಲಿ ಆ ಕರನು ತಗೊಂಬಂದೆ. ಏಳುವರೆ ಲಕ್ಷ ದುಡ್ಡು ಕೊಟ್ಟಿದ್ದೆ ಅವಕ್ಕೇನೆ. ಎರಡು ಜೊತೆ ಎತ್ತು, ಅದೊಂದು ಕರುಕ, ಅದೊಂದು ಕರು, ಇನ್ನೊಂದು ಬೀಜದ ಕರು, ಎಲ್ಲ ಟೋಟಲ್ಲು ಆರೇನೋ ತಗೊಂಡಿದ್ದೆ ಅವ್ರ ಮನೆಯಲ್ಲಿ. ಇದು ಎಲ್ಲ ದುಡ್ಡು ಕೊಟ್ಬಿಟ್ಟಿದ್ದೆ. ಲಾಸ್ಟ್ ಇನ್ನು ಐವತ್ತು ಸಾವಿರನೋ ಲಕ್ಷನ ಕೊಡಬೇಕಾಗಿತ್ತು. ಹಣ ಜಾತ್ರೆಗೆ ಬಂದು ತಕೋ ಅಂತಂದಿದ್ದಕ್ಕೆ, ಇಲ್ಲ ನಾವು ಅಲ್ಲಿದ್ದೀರಿ ಇಲ್ಲಿದ್ದೀರಿ ಅಂದರು. ಇಮ್ಮಿಡಿಯೇಟ್ ನೈಟು ಎರಡೂವರೆ ಮೂರು ಗಂಟೆನಲ್ಲಿ ದುಡ್ಡು ಹಂಗೇನೇನೆ ನಮ್ಮ ಹುಡುಗರ ಕೈಯಲ್ಲಿ ಹಾಕ್ಸಿ ಓರಿಗಳನ್ನ ತರ್ಸ್ಕೊಂಡು ಬಂದೆ. ಓರಿಗಳು ತರ್ಸ್ಕೊಂಡು ಬಂದಾದ್ಮೇಲೆ ನೋಡೋಣ, ನಾವು ಹೋಗಿ ದನ ತಗೊಂಡಿದ್ದು ಅವ್ರ ಮನೆನಾಗ. ನಾನು ಇವತ್ತವರೆಗೂ ಎಲ್ಲಿ ಹೇಳಿ, ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು ಅವ್ರ ಮನೆಯಲ್ಲಿ ಹೋಗಿ ನಿಂತಂದ್ರೆ ರೂಪಾಯಿ ಮಾಡೋಕ್ಕಾಗಲ್ಲ ಅಂತ. ಬಿಡ್ರಿ, ನಮ್ಮ ತೇವಳಿತ್ತು, ನಾವು ಹೋಗಿ ತಗೊಂಬಿಟ್ರೆ ಹೋಯ್ತು ಹೋಯ್ತು, ರೂಪಾಯಿ ಬರಿಲ್ಲ ಕೈಕ, ಎಲ್ಲ ಹೋದ್ವು. ಭಗವಂತನ ಇಚ್ಛೆ, ನಾನು ತಾನೇ ಹೋಗಿದ್ದೆ ಅವ್ರ ಮನೆ ಪಕ್ಕಲ್ಕ. ಇವತ್ತವರೆಗೂ ಎಲ್ಲಾದರೂ ವೀಡಿಯೋಗಳಾಗ ಹೇಳಿದ್ದೀನ ನಾನು? ಅವತ್ತು ಹೋದ್ರಿ ತಂದ್ರಿ ಆಯಿತು, ಮುಗ್ದೈತಲ್ಲ. ಸರಿ, ನೀನು ಒಂದು ಓರಿ ಸಾಕೋನು, ನಾನು ಒಂದು ಓರಿ ಸಾಕೋನು. ಒಂದು ಓರಿ ಸಾಕೋರು ಒಬ್ಬರು ಮನೆಗೆ ಬಸವಣ್ಣ ಬಸವಪ್ಪನಿದ್ರೆ ಹೋಗ್ಬೇಕು, ನೋಡಬೇಕು, ನಮ್ಗೆ ಇಷ್ಟ ಇದ್ರೆ ತಕೊಂತೀರಿ, ಇಲ್ಲ ಬರ್ತೀರಿ. ಇದು ಒಂದು ಬಾಂಧವ್ಯ. ಅವತ್ತಿಗೆನೇನೆ ನಾನು ಹಳ್ಳಿ ಕಾರ್ ಉಳಿಸ್ಬೇಕು, ಹಳ್ಳಿ ಕಾರ್ ಬೆಳೆಸ್ಬೇಕು ಅನ್ಕೊಂಡು ನೋಡಪ್ಪ ಇಲ್ಲ ಈ ಓರಿಗಳು ಇದು ನೋಡಿ ಇಲ್ಲಿ ತೋರಿಸ್ತೀನಿ ಬಾ. ಕೆಲವೊಬ್ರು ಫೋಟೋಗಳು ಅವೆ, ಇವರೆಲ್ಲ ನನ್ನ ಬಗ್ಗೆ ಮಾತಾಡ್ದವ್ರು. ಈತನ ಯಾರಂತ ಗೊತ್ತಾ?
ಮೊನ್ನೆ ತಿಂಡ್ಲು
ಹಾಂ, ಆತನ ನೋಡ್ರಿ, ಮರ್ವೆ ನಾರಾಯಣಪ್ಪನ ಮಗನ್ ನೋಡ್ರಿ, ರಾಜಣ್ಣು. ಯಾಕೆ ಹೇಳ್ತೀನಿ ಇದೆಲ್ಲ ಅಂತಂದರೆ, ಕೆಂಸಂದ್ರ ಮುನ್ರೆಡ್ಡಿ ಅವಕ್ಕೆ ನಾನು ಹಾವೇರಿನಿಕ ತರಿಸಿದ್ದೆ ಕುರಿ. ಈ ಎತ್ತುಗಳು ತಗೊಂಡ್ರೆ ಇದು ಫ್ರೀ ಅಂತ ಇದನ್ನ ಅಲ್ಗೂರವರು ತಗೊಂಡ್ರು. ಈ ಎತ್ತು ಬಲೆ ಆಯೋದು, ಇದರಲ್ಲಿ ಒಂದು ಎತ್ತು ನೋಡ್ರಿ, ಈ ಎತ್ತೈತಲ್ಲ ಇದು, ನನ್ನೊಬ್ಬನ ಬಿಟ್ಟ ಮೇಲೆ ಯಾರನ್ನೂ ಸೇರಿಸ್ತಾ ಇರಲಿಲ್ಲ. ಎರಡು ವರ್ಷ ನಮ್ಮ ಮನೆಗಿತ್ತು ಈ ಓರಿ.
ಎಷ್ಟು ವರ್ಷದ ಅಣ್ಣ ಅದು ಫೋಟೋ?
ಇದು ಎರಡು ಸಾವಿರದ ಒಂಬತ್ತು ಹತ್ತು ನೋಡಪ್ಪ ಹೆಂಗಿದೀನಿ ನೋಡಿ ನಾನೇ ಅದ್ರಾಗ ಗೊತ್ತಾಗ್ತೈತಾ? ಅವಕ್ಕ ಇದೇ ಸೀನಪ್ಪನು ಇದೇ ಸೀನಪ್ಪನು ನಮ್ಮ ಗರುಡಾಚಾರ ಪಾಳ್ಯದ ರಾಮಾಂಜಿ ಅವ್ರಕ ನಮ್ಮ ಚಪ್ರದಲ್ಲಿ ಇನ್ನೊಂದು ಜೊತೆ ಎತ್ಕೋ ಇವರು ಕೊಡಿಸ್ತಾರೆ. ಆನಿದ್ ಗೋಪಾಲಣ್ಣ ಚಪ್ರದಾಗ ನಾವು ಮಾಡಿದ್ದಿದ್ದು ಪಕ್ಕದಾಗ, ಅರ್ಥ ಮಾಡ್ರಿ. ಅವಕ್ಕೇನೇನೆ ಕ್ಯಾಶ್ ಅಂತೆಲ್ಲ ಕೊಟ್ಟಿದ್ದಿದ್ದು, ಎತ್ತುಗಳು ಸಾಲಕ್ಕೆ ಕೊಟ್ಟಿದ್ದೆ, ಹೌದಾ? ಇವಾಗ ಇವ್ರು ಬಂದು ಎಲ್ಲಿ ನಿಂತವ್ರೆ ಅವತ್ತು
ನಿಮ್ಮ ಜೊತೆ ನಿಂತಿದ್ದಾರೆ.
ಅಲ್ವಾ? ಏನು ನಾವು ಮಾತಾಡ್ತೀರಿ ಆ ಮಾತಕ್ಕೂ ಅರ್ಥ ಇರಬೇಕು, ನಾವು ನಡ್ಕೊಂಡಿರೋ ನಡವಳಿಕೆಗೂ ಅರ್ಥ ಬರಬೇಕು. ಈ ಅಪ್ಪನ ಹೇಳ್ತಾನೆ ರಾಸ್ಕಲ್ಲು ಅವನು ಇದು ಅದು ಅಂತ. ಇವ್ರ ಮನೆ ದುಡ್ಡು ಯಾವ್ದನ ರೂಪಾಯಿ ನಾನು ತಿಂದಿದ್ರೆ ಅವ್ರು ಕೊಡ್ಬೋದು ಎಲ್ಲಾದರೂ. ಇಲ್ಲ ಅವ್ರ ಸುದ್ದಿ ಸಮಾಚಾರ ಎತ್ತು ನಾನು ಎಲ್ಲಾದರೂ ಮಾತಾಡಿದ್ದೀನ? ಯಾವಾಗ ಮಾತಾಡಿದೆ ಅಂತಂದರೆ, ನಾನು ಇಲ್ದಿದ್ದವಾಗ ನನ್ನ ಬಗ್ಗೆ ವೀಡಿಯೋ ಮಾಡೋಕೆ ಇವರೆಲ್ಲ ಯಾರು? ಇವಾಗ ಇವ್ರ ಮೇಲೆಲ್ಲ ಮಾನನಷ್ಟ ಮೊಕದ್ದಮೆ ಕೊಡ್ಬೋದು. ನಾನಿವಾಗ ಒಂದು ಸೆಲೆಬ್ರಿಟಿ ಅಲ್ವಾಪ? ನನ್ನ ಮನೆ ಹತ್ರ ದಿನ ಎಷ್ಟು ಜನ ಬರೋದು? ನನ್ನ ಅಭಿಮಾನಿಗಳು ಕೇಳ್ಬಿಟ್ರೆ ಇವ್ರ ಕತೆಗಳು ಏನಾಗ್ಬೋದು? ಎಲ್ಲರಿಗೂ ಒಂದೊಂದು ಕೇಸ್ ಕೊಡ್ರಿ, ಹಿಂಗೆ ನಮ್ಮ ಅಣ್ಣಕ್ಕ ಇದು ಮಾಡವ್ರೆ ಅಂತ ಕೊಡ್ರಪ್ಪ ಅಂತ ನಾನು ಹೇಳಿದ್ರೆ ಇವ್ರ ಕತೆಗಳು ಏನಾಗ್ತದೆ ಅಲ್ವಾ? ನಾವೇ ಸುಮಾರವೇ. ಇದು ಸಂಘದ ಡೀಟೇಲ್ಸು. ದುಡ್ಡು ಮಾಡಿಬಿಟ್ಟ, ದುಡ್ಡು ತಿಂದ್ಬಿಟ್ಟ, ದುಡ್ಡು ಮಾಡಿಬಿಟ್ಟ, ದುಡ್ಡು ತಿಂದ್ಬಿಟ್ಟ ಅಂದರೆ ಇದರಲ್ಲಿ ಸಾವಿರ ರೂಪಾಯಿ ಕಟ್ಸ್ಕೊತಾರೆ ಸಂಘಕ್ಕೆ ಅಂತ. ಅದನ್ನ ಗೌರ್ಮೆಂಟು ಪ್ಲೆಡ್ಜ್ಡು ಇವ್ರವ್ರೆ. ಅಲ್ಲಿ ಕಾರ್ಯ ಕಾರ್ಯದರ್ಶಿ ಸೈನ್ ಐತೆ ಬಿಟ್ರೆ ಅಧ್ಯಕ್ಷನ ಸೈನ್ ಅನ್ನೋದೆಲ್ಲನ ಐತೆ ಇಲ್ಲಿ, ಅರ್ಥ ಆಯ್ತಪ್ಪ? ಅಧ್ಯಕ್ಷನು ಅಂತ ಮಾಡವ್ರೆ, ಅದನ್ನ ಜನಗಳನ್ನ ಗೂ ಕೂಡಾಕಿ ಸಂಘನ ಮುಂದಕ್ಕೆ ಬರಲಿ ಅಂತ. ಆಮೇಲೆ ಗೌರ್ಮೆಂಟಿಂದ ಐದು ಲಕ್ಷ ಕೊಡ್ತೀನಿ ಅಂತಂದರು. ಒಂದೇ ಒಂದು ಮೀಟಿಂಗ್ ಆಯಿತು, ಅದಾದ್ಮೇಲೆ ತಿರ್ಗಾ ಮೀಟಿಂಗ್ ಯಾರೂ ಸೇರಿಲ್ಲ. ಇವಾಗ ಸುಮಾರು ಜನ ಸೇರವ್ರೆ ಸಂಘಕ್ಕೆ, ಸುಮಾರು ಜನ ಸೇರವ್ರೆ. ಸೇರಿದವಾಗ ನನ್ನ ಕಡೆ ನಿಂಕ ನೂರು ಜನನ ಸೇರಿಸಿದ್ದೀನಿ, ಆಯ್ತಪ್ಪ? ಒಂದು ಸಾವಿರ ಅಂದರೆ ಎಷ್ಟಾಯಿತು? ಒಂದು ಲಕ್ಷ ರೂಪಾಯಿ ದುಡ್ಡಾಯಿತು. ನಾನು ಅಕೌಂಟು ವರ್ತೂರಲ್ಲೇ ಇತ್ತು, ಅವರು ಅಕೌಂಟ್ ಶಿಫ್ಟ್ ಮಾಡಿದ್ರು, ಅಕೌಂಟ್ನ ಶಿಫ್ಟ್ ಮಾಡಿಕೊಂಡ್ರು ನವೀನ್ ಸರ್ ಅವರು. ಇವಾಗ ಹಂಗೇನಾನ ತಿಂದಿದ್ರೆ ಗೌರ್ಮೆಂಟು ಇವ್ರವ್ರಲ್ಲಪ್ಪ, ಅವ್ರು ಬಂದು ಕುತ್ಕೊಂಡು ಹಿಂಗೆ ಸಂತೋಷ್ ಮೋಸ ಮಾಡಿಬಿಟ್ಟವನೆ ಅಂತ ಹೇಳಿದ್ರೆ ಒಂದು ಸಾವಿರಕ್ಕೆ ಒಂದೊಂದು ಲಕ್ಷ ಕೊಡ್ತೀನಿ. ಒಂದೊಂದು ಸಾವಿರ ನಾನು ತಿಂದಿದ್ರೆ ಒಂದೊಂದು ಲಕ್ಷ ದುಡ್ಡು ಕೊಡೋದು ನಾನು, ಒಪ್ಪಬೋದಲ್ಲಪ್ಪ. ಈ ನೀಚ್ಗೆಟ್ಟ ಮಾತುಗಳು ಮಾತಾಡೋಕ್ಕಿಂತ ಮುಂಚೆ ನಾನು ನಿನ್ನೆ ಇವತ್ತು ಮಾಡ್ಕೊಂಡು ಬರಿಲ್ಲ ಹಳ್ಳಿಕಾರ್ ಬಗ್ಗೆ. ಇದೊಂದು ಆಲ್ಬಮ್ ಮಾಡಿಸಿದ್ದೀನಿ, ಇದ್ರದ್ದು ಹೇಳ್ತೀನಿ ಕೇಳ್ಕೊಳ್ರಿ. ಹಳ್ಳಿಕಾರ್ ತಳಿ ಸಂರಕ್ಷಣೆ, ಕರ್ನಾಟಕದ ಹೆಮ್ಮೆ, Varthur Santhosh. ಇಲ್ಲಿಂದ ಸ್ಟಾರ್ಟ್ ಆಗ್ತೈತೆ. ಅಂದರೆ ಇದು ಆಲ್ಬಮ್ಮು, ಅದಾದಮೇಲೆ ಫಸ್ಟ್ ಅಪ್ಗ್ರೇಡ್ ಮಾಡಬೇಕಲ್ಲ, ಇದು ನೆನಪಿರ್ಲಿ ಅಂತ ಅಂದ್ಬಿಟ್ಟು ಈ ಓರಿಗಳನ್ನ ಆರೂವರೆ ಲಕ್ಷಕ್ಕೆ ನಾನು ಕೊಂಡ್ಕೊಂಬಂದೆ ಈ ಓರಿಗಳನ್ನ. ಇವಾಗ ಇಲ್ಲ ಅಲ್ಲೇನೈತೆ ಆ ಕಡೆ ಲಾಸ್ಟಾಗಿ ರಾಮ ನೋಡ್ರಿ, ಇದೆ ಆವಾಗ ಎರಡಲ್ಲೂ ಇವು. ಅವತ್ತು ಆರು ಲಕ್ಷದ ಮೂವತ್ತು ಸಾವಿರ ಅಂತಾನೆ ಇಡೀ ಕರ್ನಾಟಕ ಕೂಗ್ಬಿಡ್ತು. ಅರ್ಥ ಆಯ್ತಪ್ಪ? ಈ ಓರಿಗಳು ಎರಡೆರಡಲ್ಲಿ ತಂದವಾಗ ನೋಡ್ರಿ, ನಮ್ಮ ರಾಮಚಂದ್ರಪ್ಪನವ್ರೆ ಬಂಡೂರು ಕುರಿ ಇದು, ಇದ್ರನ್ನ ಈ ಓರಿಗಳ ಕತೆ ಹೇಳ್ತೀನಿ ಕೇಳ್ರಿ. ಈ ಓರಿಗಳು ನಾನು ಸಪ್ಳಂ ಪಾರ್ಸೇಕ ಕೊಡಬಾರ್ದು ಅಂತ ಮಾಡಿಬಿಟ್ಟಿದ್ದೆ. ಈ ಓರಿಗಳನ್ನ ಕೊರೋ ಕೊಡೋದೇ ಬೇಡ, ಇವುಗಳು ಇರ್ಬೇಕು ನಮ್ಮ ಮನೆಗೆ ಅಂತ ಮಾಡಿದವಾಗ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಸೇರಿ ಮನೆ ಹತ್ರಕ್ಕೆ ಬಂದರು. ತಿಮ್ಮನಕೊಪ್ಪಲು ಕೃಷ್ಣಪ್ಪನವ್ರು ಎಲ್ಲ ತಂದಿದ್ದೆ ಜಫ್ರಾಬಾದಿ ಎಮ್ಮೆ ಎತ್ತುಗಳು ಕಾಲು ಒಯ್ಬೇಕಂತ ಅಂದ್ಬಿಟ್ಟು. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಅವಾಗ ಜಫ್ರಾಬಾದಿ ಎಮ್ಮೆ. ಇದು ಒಂದು ಟೈಮ್ಗೆ ಏಳರಿಂದ ಎಂಟು ಲೀಟ್ರ್ ಹಾಲು ಕೊಡೋದಪ್ಪ ಇದು, ಎಲ್ಲ ಎತ್ತುಗಳಿಕೇನೇನೆ. ಇವಾಗ Hallikar Odeya ಅಂತ ನನ್ನ ಮನೆವರೆಗೂ ನೋಟಿಸ್ ಕಳ್ಸವ್ನಲ್ಲಪ್ಪ, ನೀವು ಇವಾಗ ಊರೂರ್ಗೂ ಒಂದೊಂದು ನೋಟಿಸ್ ಕಳಿಸ್ಬೇಕು ಅವನ್ಕ. ಯಾವ ಊರ್ಕ ಅವ್ನ ಪಟೇಲ್ನೋ ಅಲ್ವಾ? ಪಟೇಲ್ಗಿರಿ ಅನ್ನೋದು ಇವಾಗ ನಮ್ಮ ತಾತನ ಊರ್ಕ ಜ ಗೌಡ್ನಾಗಿದ್ದ, ನಾನು ಇಕ್ಕೊಳಕತ್ತದ ಅದ್ರನ್ನ. ಏನಣ್ಣ, Hallikar Odeya ಅಂತ ಪ್ರೀತಿ ಅಭಿಮಾನಕ್ಕೆ ಜನ ಕೊಟ್ಟಿರೋದು. ಅವನು ಹೇಳ್ತಾನೆ ನಾವು ಇದು ಗೂಗಲಲ್ಲಿ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದೀರಂತ. ಆ ಬಸವೇಶ್ವರ ನಮ್ಮ ಮನೆನಾಗ ನಾನು ಸಾಯೋವರೆಗೂ ಇರಬೇಕು ನೋಡ್ರಿ, ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಅಂತ ನೀಚ್ಗೆಟ್ ಕೆಲಸ ನಾನು ಏನಾದರೂ ಮಾಡಿದರೆ Hallikar Odeya ಅನ್ನೋದ್ರನ್ನ ಹಾಕ್ರಿ, ಇಲ್ಲ ನನಗೆ ಕೊಡ್ರಿ ಅಂತ ನಾನೇನೆ ದುಡ್ಡು ಕೊಟ್ಟು ಇನ್ನೊಂದು ಕೊಟ್ಟು ಮಾಡಿದರೆ ನಾನು ಬದುಕೋದು ಸಾಕ್ಷಿ. ನನ್ನನ್ನು ಇವಾಗ ಅಂತ ಇರೋ ನನ್ನ ಮಕ್ಳಕ ಆ ಭಗವಂತನ ಬಸವೇಶ್ವರನ ಅನ್ನೋದಿದ್ರೆ ಅವ್ರಿಗೆ ತೋರಿಸ್ಬೇಕು. ನೀವು ಜನಗಳು ನಾನು ಅಭಿಮಾನ, ನಾನು ಏನಾದರೂ ಗಳಿಸಿದ್ದೀನಿ ನೇರವಾಗಿ ಅಂತಂದರೆ ನೀವು ಅವ್ರಿಗೆ ಉತ್ತರ ಕೊಡಬೇಕು. ಯಾಕಂತಂದರೆ ಒಂದು ನೋಟಿಸ್ ಕೊಡೋದು ಈ ಕೆಲ್ಸಕ್ಕೆ ಬರ್ದ ಕೆಲಸ, ನಾನು ಅದರಿಂದ ಓಡಾಡ್ಕೊಂಡಿರೋಕ್ಕಾಗಲ್ಲ. ನಾನೇನಾರು ತಪ್ಪು ಮಾಡಿದರೆ ಆತ ಜನದಲ್ಲಿ ಕೂತಿ ಇಂಥದ್ದು ದುಡ್ಡು ತಿಂದುಬಿಟ್ಟಿದ್ಯಾ, ಇಲ್ಲಿ ಇಂಥವ್ರಿಗೆ ಮೋಸ ಮಾಡಿದ್ಯಾ ಇನ್ನೊಂದು ಅಂತ. ಇವನ್ ಕತೆ ಹೇಳ್ತೀನಿ ಕೇಳ್ರಿ. ಇವ್ನು ರವಿ ಅವನೆಲ್ಲ, ಇವನು ಇವನೊಂದು ಬೋಗಸ್ಸು, ಆಮೇಲೆ ಅವ್ನು ಇನ್ನೊಬ್ನವನೇ ಮಳವಳ್ಳಿ ಬೋಗಸ್ ಬೋರ ಅಂತ. ಇವ್ರ ಕತೆಗಳು ಹೇಳ್ತೀನಿ ಕೇಳ್ರಿ. ಅವ್ನು ಹೇಳ್ತಾನೆ ಒಂದೊಂದು ವೀಡಿಯೋಗಳಾಗ ನಾನು ಇಲ್ದಿದ್ದಾಗ ಅವನಕ ಯಾವ ಇದರಿಂದ ಕೊಟ್ಟವ್ರೆ ಸಮಯನ ಕಲೆಕ್ಟ್ ಮಾಡಕ್ಕೆ ಅವನಕ ಇವ್ರಿಗೆ ಯೋಗ್ಯತೆ ಇದ್ರೆ ಇವ್ನು ರವಿನೂ ಅವನು ಇಡೀ ಕರ್ನಾಟಕದ ಜನತೆ ಮುಂದೆ ಬಂದು ತೋರಿಸ್ಲಿ ಅವನು, ನಮ್ಗಿಂತ ಇನ್ಸ್ಟಿಟ್ಯೂಟಿಂದ ನಮ್ಕ ಪರ್ಮಿಷನ್ ಕೊಟ್ಟವ್ರೆ ಅಂತ. ಸೈಂಟಿಸ್ಟ್ಗಳು ರೋಡಲ್ಲೆಲ್ಲ ಬಂದೆತ್ತಾರ. ಬಡವನ ಮನೆಯಲ್ಲಿ ಗುಡ್ಸ್ಲಲ್ಲಿ ಇದ್ರೆ ಅದು ದನ ಆಗಲ್ಲ, ಅಂತ ಹೇಳ್ತಾನೆ ಅವನು. ಬಡವ್ರ ನಿಂಕ ಹಿಡ್ದು ಕೋಟ್ಯಾಧೀಶ್ಪುರ್ ಮನೆವರ್ಗೂ ಬಸವಣ್ಣವನೇ. ಇಂಥ ಅಲ್ಕಟ್ ಕೆಲಸ ಮಾಡ ಅಂತ ಯಾರು ಹೇಳಿಲ್ಲ. ಓರಿನ ಹಳ್ಳಿಕಾರ್ ದನ ಏನಾದ್ರೂ ಉಳಿಬೇಕಂದ್ರೆ ಓರಿ ಸ್ಪರ್ಶ ಮಾಡಿ ಕರು ಹುಟ್ಟಿದ್ರೆ ಘನವಾಗಿ ಹುಟ್ಟುತ್ತದೆ ಹಿಂಗೆ. ಏಕಲವ್ಯನ ಮಗಳಿದು, ಏಕಲವ್ಯನ ಕರುಗಳಿರ್ಬೋದು, ಆಮೇಲೆ ನಮ್ಮ ಸಿ ಆರ್ ಸೆವೆನ್ ಇರ್ಬೋದು, ನಮ್ಮ ಮೆಣಸಿನಹಳ್ಳಿಯವ್ರದ್ದು, ರಾಮನಗರದವ್ರದ್ದು, ಇಂಥದೇ ಅಂಥದ್ದೇ ಅಂತಲ್ಲ. ನಾನು ಬೈಕ್ ಬರೋ ಹೆಸರುಗಳು ಎರಡು ಮೂರು ಹೇಳಿದ್ದೀನಿ. ಇನ್ನು ಬೇಜಾನವೇ ಬಲರಾಮ ಅಂತೆ. ಒಂದೇ ಮನೆಯಲ್ಲಿ ನೆಲಮಂಗಲದ ಹತ್ರ ಐವತ್ತು ಓರಿ ಐತೆ ಅಲ್ವಾ? ಇದು ತಳಿ ಅಭಿವೃದ್ಧಿ ಮಾಡೋ ಕೆಲಸ. ಏನೋ ನಾವಿವತ್ತು ಹಳ್ಳಿಕಾರ ಹಳ್ಳಿಕಾರ ಹಳ್ಳಿಗೆ ಯಾವ್ದನಾಗಲಿ ಎಲ್ಲಾದ್ರೂ ಕಾರ್ಯಕ್ರಮಕ್ಕೆ ಹೋಗ್ಲಿ, ಹಳ್ಳಿಕಾರ ಎತ್ತು ಮಾ ಧ್ವನಿ ಎತ್ತದಿರ ಬಂದಿದ್ದೀನ ನಾನು? ಬಿಗ್ ಬಾಸ್ ಮನೆ ಒಳಗೂನು ಇಡೀ ಕರ್ನಾಟಕದ ಜನತೆ ಅಲ್ಲಿ ಅಕ್ಕಪಕ್ಕದ ಸ್ಟೇಟ್ ಅವ್ರನಿಂದ ಹಿಡಿದು ಅಲ್ಲಿರೋ ಕಂಟೆಸ್ಟೆಂಟ್ ಸಮೇತವಾಗಿ ಜೈ ಹಳ್ಳಿಕಾರ ಅನ್ನೋರು ಅಲ್ವಾ? ನಾನು ಸ್ವಾರ್ಥಕ್ಕೆ ಮಾಡ್ಕೊಂಡು ಬಂದ್ನ ಜೈ ಹಳ್ಳಿಕಾರ ಒಡೆಯ ಅಂತ ಹೇಳ್ರಿ ಅಂತ ಹೇಳ್ಕೊಡ್ಬೋದಾಗಿತ್ತಲ್ಲ ನಾನು. ಹಾಂ, ಅವ್ರ ಪ್ರೀತಿ ಅಭಿಮಾನ ಕೊಟ್ಟರೆ ಇವನು ಟೀಕೆಗಳು, ಇವನು ಇವನ ಜೊತೆ ಇನ್ನವ್ರೆ, ಅವನು ಇನ್ನೊಬ್ನು ಇದು ಸಿಲ್ಲಿ, ಯಾರ್ರೀ ಅವನು ಸಿಲ್ಲಿ ಅಂತ ನಮ್ಮ ಹುಡುಗರು ಒಂದು ವಿಡಿಯೋನು ಮಾಡಿಬಿಟ್ಟವ್ರೆ ನೋಡ್ರಿ. ನಾನು ಸಿಲ್ಲಿ ಆದವಾಗ ಸಿಲ್ಲಿ ಹತ್ರಕ್ಕೆ ಬಂದಿದ್ಯಲ್ಲ, ನೀನೇನಂತ ಜೋಕರ್ ಆಗಿರ್ಬೇಕು ಅವಾಗ? ಹಾಂ, ನಾಲ್ಕೆನಲ್ಲಿ ಮಾತಾಡೋ ಮಾತು ಅನ್ನ ತಿನ್ನೋ ಮಾತಿರ್ಬೇಕು, ಏಲ್ ತಿನ್ನೋ ಮಾತುಗಳು ಮಾತಾಡಬಾರ್ದು ಮೀಡಿಯಾ ಮುಂದೆ ಬಂದು ನೀ ಇದ್ದಾಗ ಅಲ್ವಾ? ಇವ್ರು ಅನ್ನ ತಿನ್ನೋರೇ ಆಗಿದ್ರೆ ನಾನು ಒಳಗಡೆ ಇದ್ದವಾಗ ಹಳ್ಳಿಕಾರ್ ಸಮಾವೇಶ ಅಂತ ಮಾಡಿ Varthur Santhosh ಮಾತಾಡವ್ರೆ ಅಂದ್ರೆ ಅವಾಗ ನಿಮ್ಗೂ ಗೊತ್ತು ಹಳ್ಳಿಕಾರ್ ಅಂದ್ರೆ Varthur Santhosh ಅನ್ನೋದು ಅಲ್ವಾ? ಹಳ್ಳಿಕಾರ್ ಸಮಾವೇಶ ಮಾಡಿದಾಗ Varthur Santhosh ಅಂತ ಎತ್ತಿದ್ಯ ಅಂದ್ರೆ ನಿನ್ನ ಆತ್ಮಕ್ಕೂ ಬಂದ್ಬಿಡ್ತು, ಹಳ್ಳಿಕಾರ್ ಅಂದ್ರೆ ವರ್ತೂರ್ ಸಂತೋಷನೇ, ನಾವಲ್ಲ ಅಂತ ಅಲ್ವಾ? ಯಾಕ ಹಳ್ಳಿಕಾರ ಅಂತಂದಾಗ ನನ್ನ ಧ್ವನಿ ಚೇಂಜ್ ಆಗ್ತದೆ, ಗಟ್ಟಿಯಾಗಿ ಮಾತಾಡ್ತೀನಿ ಅಂದ್ರೆ ಮಾತಾಡ್ತೀನಿ ಬಿಟ್ಟು ಬಂದಿರೋದು ನೀವು ನೋಡಿದ್ರಪ್ಪ, ಇಂಜೆಕ್ಷನ್ ಹಾಕೊಂಡು ಬಂದಿದ್ದು ನಾನು, ಕಾರ್ಯಕ್ರಮಗಳವೇ ಹೋಗ್ಬೇಕು ಅಂತ. ಇಂಥ ಮಾನ್ಗೆಟ್ ಬಾಳ್ಗಳು ಬಾಳಿಲ್ಲ. ಕಮ್ಟಿಕಾಯಿ ಇವ್ರನ್ನ ಒಂದು ಇದು ಅಂತ ಕರ್ಸಿದ್ರೆ ಏನು ಜಡ್ಜ್ಗಳಂತ ಕರ್ಸಿದ್ರೆ ಇವ್ರಿಗೆ ಬೇಕಾದವ್ರಿಗೆ ಕೊಡೋದ ಪ್ರೈಸ್ಗಳು? ಆ ಮುಟ್ಲಿ ಬಸವೇಶ್ವರನ್ನ ಮಾಡಿಲ್ಲ ಅವರು ಅಂತ ಅಂದ್ಬಿಟ್ಟು ನಾವೆಲ್ಲಾದ್ರೂ ಆತ್ಮ ಮುಟ್ಕೊಂಡು ಹೇಳ್ತೀನಿ, ಯಾರನ್ನೊಬ್ಬನ ರೈತನಿಗೆ ಮೋಸ ಮಾಡಿರೋದು ಇದ್ರೆ ಅವ್ರು ತೋರಿಸ್ಬೋದು. ಅಣ್ಣ ಇವತ್ತು ಲಕ್ಷಗಳು ಬರ್ಬೇಕು ದುಡ್ಡು ನನ್ಕ ಓರಿಗಳವು ಹೇಳ್ತಾರೆ ಇವರು. ಅವ್ರು ಯಾರ್ಯಾರು ಬಂದು ಮಾತಾಡಿದ್ರು ಅವ್ರ ದುಡ್ಡು ಅವ್ರ ಹತ್ರ ಐತೆ, ಅದಕ್ಕೆ ಅವ್ರು ಬಂದು ಅವ್ರ ಪರವಾಗಿ ಮಾತಾಡ್ತಾರೆ, ದುಡ್ಡು ಬಿಟ್ಬಿಡ್ತಾನೆ ಅಂತ ಅಂತ ಹೇಳ್ತಾರೆ.